ಮನೆಯಿಂದ ಓಡ್ಸೋಕೆ ಮಾಡಾಕತ್ತಾರ ಅಂತ. ನಮಗದು ಇವರೇ ಅಂತ ಪರ್ಟಿಕ್ಯುಲರ್ ಸಿಗ್ತಿಲ್ಲ. ಇದು ಎಣ್ಗಾಯಿ ಪಲ್ಯ ಭಾರಿ ಮಸ್ತ್.
ಎಷ್ಟು ತಾಸು ಮಾಡ್ತಾಳೆ ಗೊತ್ತ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀರಿ. ಬರೀ ಇವತ್ತಿನ ಲಾಗ್ ಈಗ ಚಾಲು ಮಾಡಕತ್ತೀನಿ ಬೆಳಿಗ್ಗೆ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ಆಗುತ್ತಾ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಈಗ ಮನ್ವಿತಗ ಬಾಕ್ಸಿಗೆ ನಾನು ಎಲ್ಲ ರೆಡಿ ಮಾಡಾಕತ್ತೀನಿ. ಇವತ್ತು ಅವನ್ಗೆ ಭಾಳ ದಿನ ಆಯ್ತು ಮತ್ತೆ ಗ್ಯಾಪ್ ಮಾಡಿದ್ದೆ ಶಾವಿಗೆ ನೂಡಲ್ಸ್ ಮಾಡಿ. ಇವತ್ತು ಶಾವಿಗೆ ನೂಡಲ್ಸ್ ಮಾಡಿ ಮಮ್ಮಿ ಅಂದ. ತರಕಾರಿ ಇಲ್ಲ ಕಂದ ಅಂದೆ, ಆದ್ರೆ ಇರೋದನ್ನ ಹಾಕಿ ಮಾಡು, ನನಗೆ ಅದ ಬೇಕು ಅಂತಂದ. ಹಾಗಾಗಿ ಮನೆಗೆ ಏನೈತೆ ಅದನ್ನಷ್ಟ ಹಾಕಿ ಮಾಡಾಕತ್ತೇನೆ ರೀ. ಆ್ಯಕ್ಚುಲಿ ಫ್ರೈಡ್ ರೈಸ್ ಮತ್ತು ಶಾವಿಗೆ ನೂಡಲ್ಸ್ನ ಅವು ತರಕಾರಿ ಇದ್ರೆ ಚಲೋ ಹಾಕೋರಿ, ಎಲ್ಲ ಮಾಡೋಕೆ ಹೋಗಲ್ಲ. ಮತ್ತು ಅವ್ನ ಅತಿ ಕೇಳಿದ್ನ ಅಂತೇಳಿ ಇರೋದನ್ನ ಹಾಕಿ ಮಾಡಾಕತ್ತೀನಿ. ಈಗ ಶಾವಿಗೆನ ನೋಡ್ರಿ ಕುದಿಸಿಟ್ಟೀನಿ. ಈಗ ಅದಕ್ಕೆ ಹಾಕಿ ಈ ಸಣ್ಣಗಿಲ್ಲೇ ಹಾಕಿ ಬಸ್ಕೋತೀನಿ ಕೊಡೋಣ್ರಿ. ಈಗ ಟೈಮಲ್ಲಿ 7:30 ಮೇಲೆ ಆಗೈತಿ. ಇವು ಈಗ ಬಿಸಿದ್ದಾಗ ಮೆತ್ತಗೆ ಅನ್ನಿಸ್ತವು, ಆಮೇಲೆ ಒಣ ತಣ್ಣಗಾದ ಈಗ ಇದಕ್ಕೆ ತಣ್ಣೀರು ಹಾಕಿ ಆರ್ಸಣ್ರಿ. ಅವನು ಉದುರು ಉದುರು ಹಾಕೊಂಡು ಆರಿಂದ ಈಗ ಇದನ್ನ ಎತ್ತಿಟ್ಕೊಳ್ಳೋಣ. ಇದ್ರ ಶಾವಿಗೆ ನೀರು ಉಕ್ಕಿ ಬಿಟ್ಟೈತ್ರಿ, ಎಷ್ಟು ಹಾಕೋಣ. ಈ ಕಡೆಗೆ ಸೈಡ್ ಇಟ್ಕೊಂಬಿಡೋಣ. ಅದಕ್ಕೆ ಒಗ್ಗರಣೆ ರೆಡಿ ಮಾಡ್ತೀನಿ ರೀ, ತರಕಾರಿ ಅದೆಲ್ಲ ಹಾಕಿ. ಕಾಯಿಲೆ ಎಣ್ಣೆ, ಅದಕ್ಕೆ ನಾನೀಗ ಶುಂಠಿ ಬೆಳ್ಳುಳ್ಳಿ ತೊಗೋಬೇಕು ರೀ. ಕ್ಯಾಪ್ಸಿಕಮ್, ಉಳ್ಳಾಗಡ್ಡಿ, ಹಸಿರು ಮೆಣ್ಸಿನ್ಕಾಯಿ, ಟೊಮೆಟೊ ಹಣ್ಣು ತೊಗೊಂಡೀನಿ. ಶುಂಠಿ ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಹಾಕ್ಕೊಂಡೇನಿ ರೀ. ಕ್ಯಾಪ್ಸಿಕಮ್ ಹಾಕ್ಕೊತೀನಿ. ಟೊಮೆಟೊ ಹಣ್ಣು ಹಾಕ್ಬಾರ್ದು, ಆದ್ರೆ ಇರಲಿ ಅಂತೇಳಿ ನಾನು ತರಕಾರಿ ಭಾಳ ಇಲ್ಲಲ್ಲ ಅಂತೇಳಿ ಹಾಕ್ಕೊಂಡೇನಿ. ಒಂದು ಮೆಣ್ಸಿನ್ಕಾಯಿ ಸ್ವಲ್ಪ, ಈಗ ಉಪ್ಪು ಹಾಕ್ಕೊತೀನಿ. ಪೂರ್ತಿ ತರಕಾರಿ ಏನು ಬೇಯೋದು ಬೇಡ.
ಮತ್ತಲ್ಲ ಮತ್ತಲ್ಲ.
ಸ್ನೇಹಿತರೆ, ಈಗ ನೋಡ್ರಿ, ಮಧ್ಯಾಹ್ನ ಟೈಮು 1 ಗಂಟೆ ಆಗೈತೆ ಕರೆಕ್ಟ್. ನಾನು ಅಡುಗೆ ಮಾಡ್ತಾನ ಈ ಕಡೆ ಬಾಂಡೆ ಎಷ್ಟು ತಿಕ್ಕೊಂಬಂದೆ, ಒಂದು ಜೋಡ್ಸಾಕತ್ತೀನಿ ರೀ. ಕಿರಾಣಿ ತಂದಿದ್ರು ನೀನೆ, ಅದನ್ನ ಜೋಡಿಸ್ಬೇಕ್ರಿ ಎಲ್ಲ. ನಾವು ಒಳ್ಳೆ ಬಾಕ್ಸ್ ಡಬ್ಬಿಗೆಲ್ಲ ಹಾಕಿಡ್ತೀನಿ. ಇವತ್ತು ಮುದ್ದೆ ಮಾಡ್ಬೇಕ್ರಿ, ಆದರೆ ಈ ಸದ್ಯ ಅರ್ಜೆಂಟು ಹೊರಗಡೆ ಹೋಗೋದೈತಿ, ಅಂಗಡಿ ಕಡೆ ಹೊಂಟೀನಿ. ಯಜಮಾನ್ರು ಬರ್ತೀನಿ ಬೇಗ ರೆಡಿ ಆಗಂದ್ರೆ. ಹಾಗೆ ನೀರಿಲ್ರಿ, ನೀರು ತೊಗೊಂಬರ್ಬೇಕು. ಹಾಗೆ ಸ್ವಲ್ಪ ಹೊರಗಡೆ ಕೆಲಸ ಐತೆ, ಅದೆಲ್ಲ ಮುಗ್ಸ್ಕೊಂಬರ್ತೀನಿ. ಇದು ನಮ್ಮ ತನು ಒಂದೊಂದು ಡಬ್ಬಿ ಇಸ್ಕೊಂಡು ಇಸ್ಕೊಂಡು ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಏನಾದರೂ ಈ ಥರ ಪಲಾವ್ ಎಲೆ ಅವನ್ನೆಲ್ಲ ಹಾಕ್ತಿರ್ತಾನೆ ರೀ ಅವ ಡಬ್ಬಿಗೆ. ಹಾಗಾಗಿ ಸುರಿವು ಕೂತಿದ್ದೆ ನಾನು. ಹೇಗೂ ಅಕ್ಕಿ ಬೇಕಾಗಿತ್ತು, ಅಕ್ಕಿ ತಗೊಂಡೆ, ಹಂಗಾಗಿ ಚೆಲ್ಬಿಟ್ಟೆ ಎಲ್ಲಾನು ಹೊರಗೆ.
ನಮಗೆ ತೋರಿಸಿಲ್ಲ.
ತೋರ್ಸು ನೋಡ್ರಲ್ಲಿ ಅರ್ವಿ ತೋರಿಸ್ತೀನಿ ಕೆಳಗೆ. ನಮ್ಮ ತನು ಜೋಡಿಸ್ತಾನಂತ್ರಿ ಅವನು.
ಇಲ್ಲಿ ನೋಡಿ, ಅಕ್ಕಿ ಇಲ್ಲ ಅಲ್ಲಿ.
ಬಿಟ್ರೆ ಹಾಗೆ ಬಿಟ್ಬಿಡ್ತಿದ್ರಿ ಬಾಂಡೆ, ಹಂಗೆ ಮೊದಲು ತಿಕ್ಕೊಂಬಂದೆ. ಈಗ ಮತ್ತೆ ಮಧ್ಯಾಹ್ನ ಊಟ ಮಾಡಿದ್ವು, ಅವೆಲ್ಲ ಸೇರಿ ಒಂದು ರಾಶಿ ಆಗ್ತದೆ. ಈಗ ಮುಂಜಾನೆ ನೀವು ಮತ್ತೆ ರಾತ್ರಿ ಸೇರಿ ಒಂದು ಬುಟ್ಟಿ ಮೇಲಿದ್ವಿ. ಈ ಚಳಿ ಚಳಿ ಜಗ್ಗ ಇರ್ತಲ್ಲ ರಾತ್ರಿ, ಹಂಗೆ ಬಾ ನಾನು ಬಾಂಡೆ ಎಲ್ಲ ತಿಕ್ಕಕ್ಕೆ ಹೋಗಲ್ಲ. ಒಂದೊಂದು ಒಂದೊಂದು ದಿವ್ಸ ಒಂದೊಂದು ಥರ ಮಾಡಿರ್ತೀನಿ. ಮತ್ತೆ ಏನಪ್ಪ ಅಂದರೆ ನಮ್ಮ ತನ್ಮಯಿಗೆ ಜಳಕ ಮಾಡ್ಸೀನಿ, ಅವನು ರೆಡಿ ಆಗ್ಯಾನ, ಅವನು ರೆಡಿ ಆಗ್ಯಾನ್ರಿ.
ಶಾಟ.
ಈಗ ಇದ್ರ ಬಾಕ್ಸ್ ಇಲ್ಲೇ.
ಶಾಟ. ಶಾಟ.
ಹ್ಞೂ, ಸಾಕು.
ಟೈಮ್ ನೋಡ್ರಿ ಈಗ 1:30 ಆತ. ಅವ್ರಿ ಹಾಂ ಕಟಿಂಗ್ ಅಂಗಡಿ ಇದಾವೆ. 1:30 ಆತ, ಅಂಗಡಿ ಬಂದ್ ಮಾಡಿ ಹೊಂಟೇನ್ರಿ. ಗುರುವಾರ ಮಾರ್ಕೆಟ್ಗೆ ಹೋಗ್ಬೇಕು. ಶಿಲ್ಪಾನು ಬರ್ತಾವ ಅಂತ ಇವತ್ತು. ಬಾಣಿ ಸಲ ತೊಳಕ ಹಾಕೇನ್ರಿ. ಈಗ ತೊಳೆದು ತರಕಾರಿ ತೊಗೊಂಬರ್ಬೇಕು. ಆಕಿನೂ ಅಂಜಾಗದಳ್ರಿ ಮನ್ಯಾಗ ಇರಾಕ. ಒಂದ್ 2 ತಾಸು ಹೊರಗಡೆ ಅಡ್ಡಾಡಿ ಬರ್ತೀವಿ ರೀ. ಬೆಸ್ತರ ಮಾರ್ಕೆಟ್ ಹೋಗ್ಬೇಕು ಇವತ್ತು.
ಸ್ನೇಹಿತರೆ ನೋಡ್ರಿ, ರೆಡಿ ಆದೆ, ರೈಸ್ ಮಾಡಿ ಇಟ್ಟೀನಿ. ಆಯ್ತದ, ಎತ್ತಿಡ್ಬೇಕಿತ್ತು ಅದು, ಇಲ್ಲಾಂದ್ರೆ ಒತ್ತು ಬಿಡ್ತೈತ್ರಿ ಅದು ಜಳಕ. ಮೊದಲ ಕಿಟಕಿ ಹಾಕೋಣ, ಈ ಬೆಕ್ಕಿನ ಕಾಟ ಭಾಳ ಐತಿ.
ಮಮ್ಮಿ, ನೋಡಿ, ನನ್ನ ವಾಯ್ಸ್ ಚೇಂಜ್.
ಓಪ. ವಾಯ್ಸ್ ಚೇಂಜ್ ಐತೆ ನಮ್ಮ ಕೂಸ್ ನೋಡ್ರಿ ಇವತ್ತು ರೆಡಿ ಆಗಿ ನಿಂತೈತಿ ಹೊರಗೆ ಹೋಗಕ್ಕೆ.
ಮಮ್ಮಿ, ಇಲ್ಲಿ ನೋಡ, ನನ್ನ ವಾಯ್ಸ್ ಅತ್ತ ಚೇಂಜ್ ಅಲ್ಲಿ.
ಹ್ಞೂ. ಮತ್ತು ಎಣ್ಣೆ ಕುಡಿಯೋನು ಕುಡಿಯಲ್ಲ ಅಲ್ಲಿ ನೀನು, ಒಂದಿನ ಕಡಿಮೆ ಆತಂದು ಬಿಟ್ಬಿಡ್ತಿ. ಹಾಂ, ಹಾಕೋ. ತೋಳಿಲ್ದನ ನೀ ಕಿವಿ ಚಾಟ್ ಮಾಡ್ಕೊಳ್ಳೋದ್ರಿ, ತೋಳು ಹಂಗೆ ಬಿಟ್ಟು ಅಲ್ಲ ನಡಿ.
ಪಪ್ಪ, ಇಲ್ಲಿ ನೋಡ.
ಪಾಪ ಅಲ್ಲಿ ನೋಲ ಅವನ್ನ, ಅವನು ಹೆಂಗರ್ಲಿ ಎಲ್ಲಿಗೆ ಏನು ನೋಡ್ರಿ.
ಅಲ್ಲ.
ಯಜಮಾನ್ರು ಬಂದ್ರಿ, ಹೊಂಟೀವಿ ಈಗ. ಸ್ವಲ್ಪ ಮಾರ್ಕೆಟ್ ಮಾಡ್ಕೊಂಬರೋದೈತಿ ಹೊಂಟೀವಿ. ತೋರಿ ಇನ್ ಚಿಲ್ಲನ್ ಕೀ ಹಾಕ್ತೀನಿ.
ತನು ಎಲ್ಲೋದಿ? ಚಪ್ಪಲ್ ಹಾಕೊಂಡು ರೆಡಿ ಇದೆ ಅಲ್ಲೇ ತನು. ಏ ಕಳ್ಳ ನೋಡ್ರಲ್ಲಿ ಹೋಗಿ ಬೆಲ್ಟಿನ ಚಪ್ಪಲ್ ಹಾಕೊಳಕತ್ತಾನ. ಅವನಿಗೆಲ್ಲ ಗೊತ್ತು, ಇಲ್ಲಿದ್ರೆ ಬರೀ ಇವನ್ ಹಾಕೋತಾನ. ಸ್ವಲ್ಪ ಹೊರಗಡೆ ಹೊಂಟ್ವಿ ಅಂದ್ರೆ ಅವ್ರ ಪಪ್ಪನ ಅಂಗಡಿ ಬಿಟ್ಟು ಬೇರೆ ಕಡೆ ಹೊಂಟ್ವಿ ಅಂದ್ರೆ ಆ ಚಪ್ಪಲ್ ಹಾಕೋತಾನ.
ತಡಿ ಮಾಡಿ ನೋಡೋಣ. ಬಂದರಿ ಟೈಮು 1:30 2 ಗಂಟೆ ಆಗಿಬಿಡ್ತಾನೆ. ಆ್ಯಕ್ಚುಲಿ ಡೈಲಿ 2 ಗಂಟೆ ಮೇಲೆ ಬರೋ ನೋಡ್ರಿ, ಪೌಣೆ 2 ಆಯ್ತು. ಮಾರ್ಕೆಟ್ ಮುಗಿದ ಬಿಡಿ ಶಿಲ್ಪ, ನಾವು ಹೋಗೋಣ. ಇವತ್ತೇನು ವಿಶೇಷ ಅಂತಂದರೆ ಗಂಡ ಹೆಂಡತಿ ಸರಿ ಫಸ್ಟ್ ಟೈಮ್ ತರಕಾರಿ ತರಕ್ಕೆ ಹೊಂಟೀವಿ ರೀ. ಹೋಗೋದು ಕಮ್ಮಿ ರೀ ನಾವು ಭಾಳ. ಆಕಿ ಮನ್ಯಾಗ ಬ್ಯಾಸರ ಆಗೈತಿ, ನನಗೆ ಅಂಜಿಕೆ ಬರೈತೆ, ಅದು ಇದು ಏನೇನು ಅನ್ನತ್ತಾಳ್ರಿ. ಆಕಿ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ, ಹೊರಗಡೆ ಅಡ್ಡಾಡ್ದಂಗೆ ಆಗುತ್ತೆ.
ನನಗಿಂತ ಹೆಚ್ಚಿಗೆ ತನ್ಮಯಗ್ರಿ ಪಾಪದ ಒಳಗ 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 ಇರ್ತೈತಿ ಹುಡುಗ. ಹಾಗಾಗಿ ಹೋಗೋದು ಇವತ್ತು ಹೊಂಟೀವಿ.
ಹಾಗೆ ತರಕಾರಿ ತರಕ್ಕೆ ಹೊಂಟೀವಿ ರೀ. ಹೋಗೋಣ ಬಾ. ಗಂಡ ಹೆಂಡತಿ ಸಂತಿ ಮಾಡ್ದ ಒಂದು ಖುಷಿನೇ ಬೇರೆ.
ಖುಷಿನ ಬೇರೆ. ಜಗಳ ತಗೊಂಬರ್ತಾರೆ ನನ್ನ ಜೊತೆಗೆ.
ಅದು ತಗೊನೆ, ಅದು ಬೇಡ ಐತಲ್ಲ ಅಂತ, ಅದು ಏ ಅದೇ ಬೇಡ ಇದು ಐತಲ್ಲ ಮತ್ತೆ ಯಾಕಂತ ಇದು ಅಲ್ಲೇ ಮಾರ್ಕೆಟ್ನ ಜಗಳ ಮಾಡ್ಕೊಂಡು ಬರ್ತೀವಿ ರೀ. ಎಲ್ಲರ ಮನೆ ಸಹಜ ಅಂತ ನಾನು ಅನ್ಕೊಂತೀನಿ.
ಅದಕ್ಕಲ್ರಿ ರೀ, ಎಷ್ಟು ತೊಗೊಂಡ್ರಿ ಇದನ್ನ ಎಷ್ಟು ತೊಗೊಂಡ್ರಿ ಅಂತ ಕೇಳೋದು ಜಾಸ್ತಿ ನಾನು. ಅದಕ್ಕೆ ಜಗಳ ನನಗೆ ಅವರು.
ಬಾ ಜಗಳ ಮಾಡೇ ಬರೋಣ ಬಾ, ಜಗಳ ಮಾಡ್ಕೊಂಡೇ ಬರೋಣ, ಮಾಡೇ ಅಲ್ಲ.
ಬಂದ್ವಿ ನೋಡ್ರಿ ಗುರುವಾರ ಮಾರ್ಕೆಟ್ಗೆ.
ಎಲ್ಲರೂ ಮನೆಗೆ ಹೊಂಟಾರ.
ಎಲ್ಲರೂ ತುಂಬ್ಕೊಂಡು ತುಂಬ್ಕೊಂಡು ತೊಗೊಂಡು ಸಂತಿ ತೊಗೊಂಡು ಮನೆಗೆ ಹೊಂಟ್ರೆ. ನಾವು ಈಗ ಸಂತಿಗೆ ಬರತ್ತೀವಿ. ಎಲ್ಲ ಖಾಲಿಯಾಗ ಇಲ್ಲ ಹಚ್ತಾರ ಒಳಗೆ ಹೋಗಿರ.
ಅಲ್ಲಿ ಮುಂದೆ ಕಾಣಿಸ್ತೀನಿ ಹೇಳಿ ಅದಾರಲ್ಲ ಇನ್ನ. ಆದರೂ 70% ಸಂತೆ ಮುಗ್ದೈತಿ ಈಗ.
ಮುಗ್ದೈತೆ ಎಲ್ಲ. ಎಷ್ಟು ಗದ್ಲಿ ಇರ್ತೈತೆ ಅಂದು ಕಳ್ಕೊಂಡ ಲೆಕ್ಕಕ್ಕೆ ಇರ್ತೈತಿ.
ಹ್ಞೂ
ಮಕ್ಕಳು ಸ್ಟಾರ್ಟ್ ಆಗತ್ಲೆ ಬಂದ್ರೆ ಎಲ್ಲ ಖಾಲಿ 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 ಖಾಲಿ. ಮಾರ್ಕೆಟಿಗೆ ಬಂದೀವಿ ನಾವು.
ಎಲ್ಲ ಊರಾಗ ಹಾಕಿರ್ತಾವ್ರಿ. ಹಂಗೆ ನಮ್ಮ ಮನೆ ಕಡೆನ ಒಂದು ವಾರ ಸಂತೆ ಆಕೈತಿ.
ಒಂದು ಯಾಕೆ ಎರಡು ಕಾಲ್. ಸಂಡೇ ಮಾರ್ಕೆಟ್ ಒಂದಾಗತ್ತೆ, ಗುರುವಾರ ಮಾರ್ಕೆಟ್ ಒಂದಾಗತ್ತೆ, ಎರಡು ಮಾರ್ಕೆಟ್ ಹಾಕ. ಇದು ಗುರುವಾರ ಮಾರ್ಕೆಟ್ ರೀ.
ಆದ್ರೆ ನನ್ನ ಹೆಂಡತಿಗೆ ಅಪರೂಪ ಇದೆ, ಯಾವಾಗೋ ಒಮ್ಮೆ, ಯಾವಾಗಾರು ಒಮ್ಮೆ ವರ್ಷದಾಗ ಒಂದು 2-3 ಸಲ ಹಾಕೊಂಡು ಸಾಕಿರ್ತಾಳೆ ಅಷ್ಟೇ.
ಹಾಂ, ಯಾವಾಗ ಅಪ್ರೂಪ್ ಬರೋದ್ನ.
ಚೀಲ ಫಸ್ಟಿಗೆ ಏನು ತಗೊಂತೀವ?
ಪಾವ್ ಕೆಜಿಗೆ 20 ಅಂತ ನೀವು ಗೆದ್ರಿ.
ಏನು ಎಲ್ಲಾದ್ರೂ ಹಂಗೆ ಮತ್ತೆ ನಿನ್ಕಂದ.
ನೀವು ದಾಸಿ ಇಲ್ಲೇ ತಂದಿದ್ದೀ.
ಹಾಂ ಮಾನ್ ಇಲ್ಲೇ ತಂದಿದ್ದೆ ದ್ರಾಕ್ಷಿ ಗಜ್ರಿ, ಜವಾರಿ ಗಜ್ರಿ.
ಯಾವಾದ್ರೂ ಬೇಕಿರ್ತಾವ ಬಿಡ್ರಿ.
10 ರೂಪಾಯಿ ಕಡಿಮೆ ಉಳ್ದಿತ್ತು ನನಗಾದ್ರ. ಬರ್ರಿ.
ಅದು 30.
20, 50 ರೀ.
20 10 ರೂಪಾಯಿ ಅನ್ನಿ ನಾನು.
ನಾವಾದ್ರೆ 10-15 ನಿಮಿಷ ಮಾರ್ಕೆಟ್ ಮುಗಿಸ್ಕೊಂಡು ಹೋಗ್ತೇನೆ ರೀ. ಈಗಿನ ಕರ್ಕೊಂಬಂದಿನಿ ಇವತ್ತು.
20 ಅರ್ಧ ಕಿಲೋ.
ಎಷ್ಟು ತಾಸು ಮಾಡ್ತಾಳೆ ಗೊತ್ತಿಲ್ಲ.
60.
ಹಾಂ ಮತ್ತು ಕಮ್ಮಲ್ಲಿ ಬರೋದು ಗುಳಗಾಯಿ
ಇದು 10, ಅದು 20.
ತಗೋ, ಅರ್ಧ ಕೆಜಿ ತಗೋ, ಸಾಂಬಾರು ಗಿಂಬಾರು ಹಾಕಿ ಎಣಗಾಯಿ ಮಾಡಾಕತ್ತ.
ಪಾವ್ ಕಿಲೋ 20 ಕೊಟ್ಟಿನಿ ಯಾವ ನಾನು. ಅರ್ಧ ಕಿಲೋ ತಗೊಂಡ್ರ 30.
ಹ್ಞೂ ಅನ್ನ ಅವಾಗ ದ್ರಾಕ್ಷಿ ಎಲ್ಲ ತೊಗೊಂಬಂದಿನಂತ. ಬಡ ಬಡ ಮುಗಿಸ್ಬನ್ನಿ.
ಅಯ್ಯ, ಅರ್ಧ ಕೆಜಿ ಕೊಡ್ರಿ, ಅವು ಭಾಳ ಆಗ್ತದ.
ಅವು ಚಂದ ಇದ್ದತ್ತು, ಒಂದು ಸಣ್ಣ ಸಣ್ಣ ತೊಗೊಳಕ್ಕೆ ಬರಲಿಲ್ಲ.
ಅವು ನಾನು ಹೆಚ್ಚಂತ ಮುದಾಸ್ಕೋದಿಲ್ಲ ಮಗ್ಗ ಬಾಕ್ಸ್ ಮಾಡುವಾಗ.
ಮತ್ತೇನು ತೊಗೊಂತೀವಿ?
ಬಟಾಣಿ ಹೆಂಗ್ರಿ?
ಬೀನ್ಸ್, ಟಮಾಟಿ
ಪಾವ್ ಕಿಲೋ 30 ಕೊಟ್ಟಿನ್ರಿ, ಅರ್ಧ ಕಿಲೋ ಒಯ್ದು ಬಿಟ್ಟು 50 ಮಾಡಿ ಹಾಕ್.
ಇದ್ರ
ಏನಪ್ಪ ತೋಲಿಲ್ಲ ಅಲ್ಲ.
ಹೆಂಗಂತೀವ?
20 ಪಾವ್ ಕೆಜಿ.
ಅರ್ಧ ಕೆಜಿ, ಅರ್ಧ ಕೆಜಿ 30 ಮಾಡು.
ಅರ್ಧ ಕೆಜಿ 30.
ಇಲ್ಲಿ ಏನು ತೊಗೊಂತಿ? ನಿನ್ನೆ ಇದ್ರ ಕಿರಾಣಿ ಒಳಗೆ ಬರ್ಸಿಲ್ಲ?
ಇಲ್ಲ, ಅದು ಬಂದಿದ್ದಿಲ್ಲ. ಮತ್ತೆ ಬರ್ಸಿಲ್ಲ ನಾನು. ಪಲಾವ್ ಎಲ್ಲ ಎಷ್ಟ ಹಾಕಿನಿ.
ಹ್ಞೂ, ತಗೋ. ಇಲ್ಲಿ ಕಮೆಂಟ್ ಮಾಡಿರಿ, ಅಂಗಡಿಯಾಗ ತೊಗೊಂತಿಲ್ಲ, ಅವು ಕ್ವಾಲಿಟಿ ಇರ್ತವೆ, ನೀವು ಕ್ವಾಲಿಟಿ ಇರ್ತಾವೆ ಅಂಥೇಳಿ. ಹೌದಿಲ್ಲ, ಸ್ವಲ್ಪ ಇವು ಬೇರೆನೇ ಇರ್ತಾವೆ. ಕುಸ್ರಳಲ್ರಿ ಸಂಕ್ರಾಂತಿ ತೊಗೊಂಡು ಸ್ವಲ್ಪ ಕುಸ್ರಳ, ಇನ್ನೂ ಲೇಟ್ ಆಯ್ತಲ್ಲ ಕುಸ್ರಳ. ನಡಿ, ಹಿಂದೆ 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 ಆಡಕ್ಕೆ ರೀ. ನೋಡ್ಕೊ ಎಲ್ಲಾರು ಕಲ್ಕೊ, ಎಲ್ಲ ಎಲ್ಲ ಅಂಟಿಗಳ ಬಂದವರು. ನೀನು ಮುಂದೆ ಅಂಟೆ ಹಾಕೆ ಅಲ್ಲ. ಹಾಂ, ಇಂಥ ವಾರದ ಮಾರ್ಕೆಟಿಗೆ ಸಂತಿಗೆಲ್ಲ ಅಂಟಿಯಾರ ಭಾಳ ಬಂದಿರ್ತಾರೆ, ತಾಯಂದ್ರು ಅಂಟಿಯಾರ ಅನ್ನೋಕ್ಕಿಂತ. ಅವ್ರಿಗೆಲ್ಲ ಗೊತ್ತಿರುತ್ತೆ, ಯಾಕಂದ್ರೆ ಮನ್ಯಾಗಿಂದ. ಯಾಕಂದ್ರೆ ಮುಗೀತಾ? ಹಣ್ಣು ಅಂತ ತಗೋ. 250 ರೂಪಾಯಿ ಕೆಜಿ ಅಂತ. ಎಷ್ಟು ತಗೋತಿ? ಹೂವು ಎಷ್ಟು ಚಂದಲ್ಲ, ಅದಕ್ಕೆ ಹೂವು ಅನ್ಸ್ಕೊಂಡೈತೆ.
ಹಸಿರು ಬಿಳಿ
ಹ್ಞೂ, ಚಲೋ ಅದ ಜೋಳ ನೋಡಿದಿ, ಹಸ್ ಮಾಡಿದದಾವು. ಹಸ್
ಆದ್ರೆ ಒಂದ್ಸರಿ ಕೇರ್ ಬೇಕು.
ಕೇರ್ಬೇಕಾ? ಯಾರಿಗೆ ಕೇರ್ಬೇಕಾ? ಆ ಕಡೆ ಹಿಂದ್ಗಡೆ ಸ್ವೀಟ್ ಚಲೋ ಅದಾವಲ್ಲ, ಸ್ವೀಟ್ ಅಂತ ಅಂತ
ತಗೋಣಂತ.
ಜೋಳ ತೊಗೊಂಡಾಗತ್ತಾರೆ 30 ರೂಪಾಯಿ ಕೆಜಿ ಅಂತ ಸಸ್ತಾ ಅದಾವತ್ತ. ಈಗ ಒಂದು 10 ಕೆಜಿ ತೊಗೊಂಡು ಇಟ್ಕೋತೀವಿ ರೀ.
ನಾನು ನೋಡ್ತೀನಿ ಸ್ವೀಟ್.
ಸ್ವೀಟ್ ನೋಡ್ತೀನಿ, ನಡಿ ತಗೋ, ನಡೀನಿ ನೋಡಿ ತಗೋ ಬನ್ನಿ. ಆಯ್ತು ರೀ, ಮುಗೀತು ರೀ ಸಂತೆ ಜೋರ ಆತ. ಬರೀ ಒಣ ಸೆಗಣಿ ನೋಡ್ರಿ, ಒಣ ಸೆಗಣಿ ಇದಾನೆ. ಹಾಂ, ನಾವು ಅದಾಗ ಒಟ್ಟ ತರಂಗಿಲ್ಲ ರೀ.
ತಿನ್ನು ಇಷ್ಟ ತೋಲೆ
ಯಾವ ಶಂಕರಪಾಳೆ ಬ್ಯಾ ಬಿಡ ಸಾಕಿ, ನೆಗಡಿ ಐತಿ. ಖಾರದ ಐಟಮ್ ಏನು ಬರ್ತಾವೆ? ಎಷ್ಟು ಅದ ಬಿ? ಮುಗಿತಾ ಹೋಗೋಣ.
ಅವಾಗೆಲ್ಲ ಹೋದ ಇಂತಲ್ಲೇ ಚಪ್ಪಲ್ಲು ಇಂತಲ್ಲೇ ಎಲ್ಲ ಕೊಡಿಸ್ತಿದ್ಲು.
ಹೊರಗೆ ತಿಂತಲ್ಲ ಸಂತ್ಯಾಗ ಚಪ್ಪಲ, ಸಂತ್ಯಾಗ ಅರ್ಬಿ. ಏ ಹುಡ್ರು, ತಾನು ತಾನು ಹೇಳತ್ತ, ನಾನು ಸ್ಕೂಲಿಂದ ಇಲ್ಲಿಗೆ ಬಂದ್ರು ಪಾಪ ಅಂತ ಆಗಲಿ ಸುಳಿ ಹೇಳಕತ್ತಾನ. ತಾನು ನೀನೇ ಹಿಂಗೆ ಸ್ಕೂಲ್ಗೆ ಹೋದೆ ಅಂದ್ರೆ ಕೋಳಿ ನೋಡಿ, ಜವಾರಿ ಕೋಳಿ ಏನು ಬಿಟ್ಟಿ ಬಜ್ಜಿ ಬ್ಯಾಡ, ನೆಗಡಿ ಅಲ್ಲಿ ನೋಡಿದೆ ನಾನು, ನೆಗಡಿ ಬ್ಯಾಡ ನಡಿ ಒಮ್ಮರ.
ಏನಾಗಲ್ಲ, ಬರೀ ಮುಂದೆ
ಮತ್ತೆ ಆಚೆ ಕಡೆ ಹೋಗ್ಬೇಕು ಈಗ, ಬ್ಯಾಡ ನಡಿ. ಬೇಕಾ ರಾತ್ರಿ ಮನೆ ಕಡೆ ತರ್ತೀನಂತ. ಮುಗಿತ್ರಿ ಸಂತಿ. ಗಂಡಗೆ ಒಂದು ಚೀಲ ಜೋಳ, ಹೆಂಡತಿಗೆ ಒಂದು ಚೀಲ ತರಕಾರಿ ಎಲ್ಲ ಸಂತಿ ಮಾರ ಖಾಲಿ ಮಾಡ್ಕೊಂಡು ಮನೆಗೆ ಹೊಂಟ್ರೆ ನಮ್ಮ ಸಂತಿನ ಮುಗಿಲಿಲ್ಲ ರೀ. ಮುಗಿತನಮ್ಮ?
ಬೇಗ ತಗೊಂತೀರಿ ನಾವು.
ಹ್ಞೂ,
ಭಾಳ ಏನದು
ಅರ್ಧ ತಾಸು ಆತನ. ಬಾರ್ಗೇನಿಂಗ್ ಭಾಳ ಮಾಡಂಗಿಲ್ಲ ನನ್ನ ಹೆಂಡತಿ.
ಬಾರ್ಗೇನಿಂಗ್ ಮಾಡಲ್ರಿ.
ಹ್ಞೂ, ಮತ್ತೆ
ಮತ್ತೇನಿಲ್ಲ, ಬರ್ರಿ ಹೋಗೋಣ ಬರ್ರಿ, ಟೈಮ್ ಆಯ್ತು.
ಹ್ಞೂ ಹೋಗೋಣ. ಗಾಡಿ ನೀನ ಹೊಡಿ,
ಹೋಗಿ ಏನೋ ಮುದ್ದಿ ಮಾಡ್ಬೇಕು ನಾನು ಅದು.
ಮುದ್ದೆ ಮಾಡ್ಬೇಕು.
ಮಗ ಹೇಳನ್.
ನೀರಿಟ್ಟು ಬಂದೇನಿ ಈಗ ಮುದ್ದಿಗೆ.
ಸುಂದ್ರ ಬಾ.
ಹಾಂ, ಕಬ್ಬಿನ ಹಾಲು ಇದ್ವಲ್ಲೇ ಬೇಡ, ಏನು ಕುಡಿಯೋಕೆ ಏನು ತಿನ್ನೋಕೆ ನೆಗಡಿ ನೆಗಡಿ ಅಂಜಿಕೆ ಹುಟ್ಟುಬಿಟ್ಟೈತೆ ನೋಡಿ ನೆಗಡಿ.
ಅಲ್ಲಿ ಮಿರ್ಚಿ ಚಲೋ ಬಿಡಾತಿದ್ದಿಲ್ಲ.
ಮಿರ್ಚಿ ಬರೇ ಬಜ್ಜಿ ಕಡೆ ಗಮನ ನಾನು. ಹ್ಞೂ.
ನೋಡ್ರಿ, ಈಗ ಊಟ ಆಯ್ತು. ಭಾಳ ಲೇಟ್ ಆಯ್ತು ನಾವು ಅಲ್ಲಿ ಬಂದಿದ್ದು, ಹಾಗಾಗಿ ಬೇರೆ ಏನು ಮಾಡಕ್ಕೆ ಹೋಗಲಿಲ್ಲ.
ಭಾಳತ್ತು ಲೇಟ್ ಆಯ್ತು. ಹ್ಞೂ.
ಅನ್ನ ಸಾಂಬಾರು ಊಟ ಮಾಡಿದ್ವಿ. ರಾತ್ರಿಗೆ ಪ್ಲ್ಯಾನ್ ಬೇರೆ ಬೇರೆ ಅದಾವು.
ಹ್ಞೂ.
ತರಕಾರಿ ಎಲ್ಲ ಭಾಳ ಭಾಳ ತಂದೀನಿ, ವೇಸ್ಟ್ ಮಾಡೋಂಗಿಲ್ಲ, ಎಲ್ಲನೂ ಮಾಡ್ಬೇಕು.
ಹ್ಞೂ.
ಹಾಗಾಗಿ ಈಗ ಇದಿಷ್ಟು ಬಳಿ ಚಿಟ್ಟು ಇಷ್ಟ ರೀ, ಬಾಂಡೆ ಮತ್ತಿಲ್ಲ, ಎಲ್ಲ ತಿಕ್ಕಿದ್ದೆ.
ಹ್ಞೂ.
ಬಾಂಡೆ ತಿಕ್ಕಿ ಬಟ್ಟೆ ಒಗಿತೀನಿ, ನಾನು ಕಂದ ಬಂದ ಬಿಡ್ತೈತಿ, ನಾಲ್ಕುರಿ ಆಗೇ ಬಿಡ್ತೈತಿ. ಇವತ್ತು ಜಾಮೂನ್ ಮಾಡ್ಬೇಕಂತೇಳಿ ತನು ಹೇಳೇನ್ರಿ, ಅವರಪ್ಪ ಜಾಮೂನ್ ಪಾಕೆಟ್ ತಂದಾರ.
ಮಮ್ಮಿ ಇವತ್ತು ಸಂಜೆ ಸಂಜೆ ಮಾಡು.
ಚಾಚಿ ಮಾಡ್ತೀನಿ.
ಸಂದೇಶ್ ಶಾಸಿಗೆ, ಸಂದೇಶ್ ಸ್ನ್ಯಾಕ್ಸಿಗೆ ಜಾಮೂನ್ ಮಾತಲ್ರಿ ಹೇಳ್ತಾನೆ ಹೆಂಗೆ?
ಕೇಳೋನ್ ಬನ್ನಿ ನಮ್ ಏನು ಮಾಡ್ಬೇಕು?
ಇವತ್ತು ಸಂಜೆ ಮಾ ಸಂಜೆಗೆ.
ಶಾಶಿಗೆ ಮಾಡ್ಬೇಕಂತ.
ಹ್ಞೂ, ಸಂಜೆ ಸ್ನ್ಯಾಕ್ಸಿಗೆ ಜಾಮೂನ್ ಅಂತೀರ ಅವಂಗ.
ಹ್ಞೂ, ಆಯ್ತಾ, ಮಾಡಿ
ರಾತ್ರಿ ಊಟಕ್ಕೆ
ಮಾಡಿ.
ಮಮ್ಮಿ ಒಂದು ಹೊಲಿಸ ಒಂದು.
ಮುದ್ದೆ ಅಂತ.
ಹಾಂ, ಮುದ್ದೆ ಅಂತ ರಾತ್ರಿ ಊಟಕ್ಕೆ.
ಮಮ್ಮಿ ಒಂದು.
ಒಂದೇ ಇವತ್ತು ಮೆನು.
ಮಮ್ಮಿ ಮನೆ ತೊಲ್ಲಬೆ ಅಲ್ಲ.
ಓ. ಯಾಕ ಅವನ್ಗೆ ಯಾಕೆ ಬೇಡ ಬಂಗಾರಿ ಅದು?
ಮನಗೆ ತೊಲಬೇಲ ಅಂತ.
ಹ್ಞೂ ಅಂತ ಎಲ್ರಿಗೂ ಮೊದ್ಲು ಮನಗಂತ ಎತ್ತಿರ್ತಾನ ಅವ. ಏನಾದ್ರು
ಹಂಗೆ ನಾಟಕ ಮಾಡ್ತಾನ ಅವನು ಅಲ್ಲತನು. ಹ್ಞೂ.
ಬಂದು ಕೂಡ್ಲೆ ಫಸ್ಟ್ ಕೊಡ್ಬೇಕವ ಹಂಗವ. ಏನಾರ ಇದ್ದಿದ್ದು ಮನ್ಯಾಗ. ಅಲ್ಲೇ ಕೆಂಪಿ ಹಾಯ್ ಹಾಯ್ ಮಾಡಿಸ್ತಾನೆ ನೋಡ್ರಿ.
ಹಾಯ್ ಹಾಯ್ ಹಾಯ್.
ಹ್ಞೂ, ಚಾರ್ಜ್ ಇಲ್ಲದಪ್ಪಾಜಿ. ಹಾಯ್ ಹಾಯ್.
ಪಪ್ಪ ಇಲ್ಲಿ ಇನ್ನೂ ಮಾತಲ್ಲ.
ಐತಲ್ಲ, ಚಲೋ ಐತಿ.
ಮಾತಾಡ.
ಮಮ್ಮಿ ನೀ ಬೇರೆ ಮಾತು ಬೇಡ, ಬಾಯಿ ಮುಚ್ತಂತಾರೆ.
ಇಲ್ಲಪ್ಪ, ಬಾಯ್ ಮುಚ್ತಿ ತಡಿ ಅಂತ.
ಮಮ್ಮಿ ನೀನ್ ಬೇರೆ ಮಾತು ಬೇಡ.
ಹಾಂ,
ಇಲ್ಲ, ಮಾಡ್ಕೊಳಲ್ಲ.
ಯಾಕ ಎಲ್ಲಿ ಹೊಂಟಿ ನೀನು ಈಗ ಮಮ್ಮಿ ಬಿಟ್ಟು?
ಅನ್ನಿ ನೀವು
ಹಾಂ, ನೀರು ತರಾಕ ಸೀದಾ ಕೊಂದ ಹೇಗೆ ಡ್ಯಾಸ್ ಮಾಡತ್ತಿ? ಅವ ಫಿಲ್ಟರ್ ನೀರು ತರಕ ಹೊಂಟಾನ, ಬರತ್ತಾನ ನನ್ನ ಜೊತೆ. ಅವ್ರ ಮಮ್ಮಿ ಒಬ್ಬಾಕೆ ಕಾಳ ಬೇಜಾರು ಮಾಡ್ಕೊಬೇಡ ಅಂತ ಸಮಾಧಾನ ಧೈರ್ಯ ಹಿಡ್ಕೊಡತ್ತೇನೆ ರೀ ಸಣ್ಣ ಮಗ.
ನಂಗೆ ಬೇಜಾರಾಗುತ್ತಾ, ಏನು ಮಾಡೋದೀಗ?
ಮತ್ತು ಮತ್ತು ನೀ ಇಲ್ಲೇ ಇರ್ಬೇಕು ಮಮ್ಮಿ ಜೊತೆ, ಮತ್ತೆ ಯಾಕೆ ಬರಾಕತ್ತಿ?
ನನ್ನ ಮನು ಬೇ ಬಂದ್ಬಿಟ್ಟ ನಾನು.
ಹ್ಞೂ
ಮನು ಒಂದು 4:30, ಇನ್ನೂ 1.5 ತಾಸು ಬರಾಕ.
ಅಂತ ಬತ್ತಾನು ಬೂತಂಬರ್ನಪ್ಪ, ಬಡ ಬಡ ಹೋಗಿ ಮಮ್ಮಿ. ಅಯ್ಯಯ್ಯೋ, ಕ್ಯಾನ್ ಹೊತ್ಕೊಂಬರ್ತಾನ.
ಇನ್ನಲ್ಲ ನನ್ನ ಶಕ್ತಿನ ಇಲ್ಲ ಅನ್ನು.
ಹ್ಞೂ, ಶಕ್ತಿ ಐತಪ್ಪ ನಂಗೂ.
ಇಲ್ಲ.
ಇಲ್ಲಿ ಶಕ್ತಿ ಇಲ್ಲ ಇನ್ನ ನಿಂಗೆ. ಬಾ ಹೋಗೋಣ.
ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಆಗೈತಿ. ಮನೀತ್ ಬಂದ, ಅವನು ಫ್ರೆಶ್ ಅಪ್ ಮಾಡಿ ಅವನಿಗೆ ಸ್ವಲ್ಪ ಹೊಟ್ಟೆಗೆ ತಿನ್ನೋಕ್ಕೆ ಕೊಟ್ಟೆ. ತಿಂದು ಈಗ ಸ್ವಲ್ಪ ಬುಕ್ಸ್ ಅದು ಇದು ಅಂತೇಳಿ ಏನೇನೋ ಮಾಡ್ಕೋತಾ ಕುತ್ಕೊಂಡಾನ. ಈಗ ನಾನು ಹೊರಗಡೆದ್ದು ಕಸ ಹುಡುಗಿ ಅಲ್ಲೇ. ನಿನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು, ನಿನ್ನೆ ಮೊನ್ನೆ ಲಾಗ್ನ್ಯಾಗ ಕಸ ಅಂದು ಕಸ ಅಂದು ಅಂತೀನಿ ನಾನು. ನಮ್ಮ ಕಡೆ ಕಸ ಅನ್ನೋದಂತನ ಅಂತೀವಿ ರೀ ನಮ್ಮ ಆಡು ಭಾಷೆ ಒಳಗೆ. ಕಸ ಗೂಡ್ಸೋದು, ಕಸ ಹುಡ್ಗೋದು ಕಡಿಮೆ ನಾವು ಇದನ್ನ ಪದ ಉಪಯೋಗಿಸೋದು. ಬೇಕಾದ್ರೆ ನಮ್ಮ ಕಡೆ ನಾ ಈ ಥರ ಮಾತಾಡೋರು ಯಾರು ಈ ಥರ ಕಮೆಂಟ್ ಮಾಡಿ ಹೇಳ್ರಿ. ಖರೆ ನಾನು ಕಸ ಅನ್ನು ಕಸ ಅನ್ನು ಅನ್ನೋದೇ ಜಾಸ್ತಿ ನಾವು. ಹಾಗಾಗಿ ನಾನು ಕಸ ಅಂದ್ಯಾ ಕಸ ಅಂದ್ಯಾ ಅಂತ ಅಂತೀವಿ.
ಮಮ್ಮಿ ಸುಸುತ್ತೀವಿ ತಂಡ ಕಸ ದೂಸವ.
ಓಹ್, ಹ್ಞೂ ಕಸ ಗುಡ್ಸೋದಂತಾರನ ಟಿವಿ ಇದು ಫೋನಾಗೆಲ್ಲ ನೋಡೇನ್ರಿ ಕಸ ಗುಡ್ಸೋದಂತಾರಂತ. ಅದು ನಾವು ಅನ್ನೋದು ಮಾತ್ರ ಕಸ ಅನ್ನೋದಂತ ಅಂತೀವಿ. ಹಾಗಾಗಿ ಹೊರಗಿನ ಕಸ ಎಲ್ಲ ಅಂದು ನೀರು ಹಾಕಿ ಬಂದೇನಿ. ಈಗೇನಪ್ಪ ಅಂದ್ರೆ ನಾಳೆ ಶುಕ್ರವಾರ, ಇವತ್ತು ಮನೆಯೆಲ್ಲ ಸ್ವಚ್ಛ ಮಾಡ್ಕೊಂಬಿಡ್ಬೇಕು, ಬೆಳಗ್ಗೆ ಆಗೋದಿಲ್ಲ. ಅದ್ರಾಗ ಥಂಡ್ಯಾಗಂತೂ ಇವರು ಎದ್ದೇಳೋದು ಲೇಟು. ಅವಾಗ ನಾ ಎಲ್ಲಿ ಮನೆ ಒರ್ಸಲ್ರಿ, ಅಲ್ಲಿ ಅವ್ರು ಮಕ್ಕೊತಾರ, ಇವ್ರು ಮಕ್ಕೊಂಡಿರ್ತಾರೆ, ಮನೆಗೆ ಇರೋರು ಎಲ್ಲಿ ಒರ್ಸೋಣಕ್ಕೆ ಅಡುಗೆ ಮನೆ ಆತಿರ್ತೈತಿ. ಹಾಗಾಗಿ ಈಗ ಒರ್ಸ್ಕೊಂಬಿಡ್ತೀನಿ. ತರಕಾರಿ ಎಲ್ಲ ತಂದಿದ್ವಲ್ಲ, ಎಲ್ಲನೂ ಸೇರಿ ಮಾಡಿದೆ, ಎಲ್ಲ ಹಾಕಿಟ್ಟೀನಿ. ಹಾಗೆ ಈಗ ನನ್ನ ಮಕ್ಳಿಗೆ ಇಬ್ರಿಗೂ ಇದು ಅಂತಾರೆ, ಜಾಮೂನ್ ಮಾಡು ಮಮ್ಮಿ, ಜಾಮೂನ್ ಮಾಡು ಅಂತ ನಿಂತಾರೆ ಇಬ್ಬರೂ. ಹಾಗಾಗಿ ಇದೊಂದು ಪ್ಯಾಕೆಟ್ ಅಷ್ಟೇ ಜಾಮೂನ್ ತೊಗೊಂಡೇನಿ, ಇದೊಂದು ಫುಲ್ ಪ್ಯಾಕೆಟ್ ಮಾಡಿಬಿಡ್ತೀನಿ ಜಾಮೂನ್ ಈಗ. ಆದರೆ ಈಗ ಅಲ್ರಿ, ಇದಿಷ್ಟು ಸಂಜೆದು, ಇದು ಒಳಗಿಂದ ಅಷ್ಟು ಕಸ
ಎಷ್ಟು ತಂಟೆತ್ತ?
ಗೊತ್ತಿಲ್ಲ, ಆಮೇಲೆ ಮಾಡ್ತೀನಿ. ಹೋಯ್ತು ಒಳಗಿಂದ ಕಸ ಎಲ್ಲ ಅಂದು ಸರಿ ಒಂದು 6 ಗಂಟೆಗೆ ಮಾಡ್ತೀನಿ ಅಂದು ನೆಲ ಒರೆಸಿ ದೇವ್ರ ಮುಂದೆ ದೀಪ ಹಚ್ಚಿ ಆಮೇಲೆ ಮಾಡ್ತೇನೆ ರೀ ಜಾಮೂನ್.
ಆದಂತೆ ತಮನ ಆವ. ಅಯ್ಯೋ, ಅಲ್ಲಿ ಅವ ಐತಲ್ಲ.
ಇದು ಗುಳ್ಗಾಯಿ, ಗುಳ್ಗಾಯಿ ಅಂತೀವಿ ನಾವು, ನೀವು ಏನಂತೀರಿ ಕಮೆಂಟ್ ಮಾಡಿ ಹೇಳ್ರಿ. ಗುಳ್ಗಾಯಿ ಸೌತೆಕಾಯಿ ಅಂತೀವಿ ನಾವು. ಈಗ ಗುಳ್ಗ ರೌಂಡಾಗಿರ್ತಾವಲ್ಲ, ದುಂಡು ದುಂಡಗೆ, ಅದಕ್ಕೆ ಗುಳ್ಗಾಯಿ ಅಂತೀವಿ. ಇದ್ರದ್ದು ಎಣ್ಗಾಯಿ ಪಲ್ಯ ಭಾರಿ ಮಸ್ತ್ ಆಗುತ್ತೆ. ಆದ್ರೆ ಇದು ಎಣ್ಗಾಯಿ ಮಾಡಂಗಿಲ್ಲ, ಶೇಪ್ ಎಲ್ಲ ರೌಂಡ್ ಅದಾವೆ, ಸ್ವಲ್ಪ ಉದ್ದುದ್ದನ್ನು ಸಿಗಬೇಕಿತ್ತು. ನೋಡ್ತಿರ್ಬೋದು ಎಲ್ಲ ರೌಂಡ್ ಅದಾವು. ಆಮೇಲೆ ಅಲ್ಲಿ ಹಣ್ಣು ಹರಿಯಕ್ಕೆ ಬಂದವು. ಆದ್ರೆ ಅದಕ್ಕೆ ನಾನು ಇದನ್ನ ಎಣ್ಗಾಯಿ ಏನು ಮಾಡಲ್ಲ, ಹೆಚ್ಚಿ ಪಲ್ಯ ಮಾಡ್ತೀನಿ ರೀ, ಭಾರಿ ಮಸ್ತ್ ಆಗುತ್ತೆ ಅದು. ಸ್ವಲ್ಪ ಅದನ್ನ ಪಲ್ಯ ಅನ್ನೋಕ್ಕಿಂತ ಒಂಚೂರು ಹೊಸ ಥರ ಏನು ಸ್ವಲ್ಪ ಇನ್ನೂ ಸ್ವಲ್ಪ ಏನಾದರೂ ಮಸಾಲೆ ರುಬ್ಬಿ ಆ್ಯಡ್ ಮಾಡಿ ಮಸಾಲೆ ಹಾಕಿ ಮಾಡಿದ್ರೆ ಅದು ಪಲ್ಯ ಇನ್ನೂ ರುಚಿಯಾಗಿರ್ತೈತಿ. ಗ್ರೇವಿ ಥರ ಮಾಡ್ತೀನಿ ರೀ. ಅಂದ್ರೆ ಮನ್ವಿತಿಗೆ ನಾಳೆ ಬಾಕ್ಸಿಗೆ ಚಪಾತಿ ಮಾಡಿ ಅದನ್ನು ಕಟ್ಟಕ್ಕೆ ಬರ್ತೈತಿ. ಈಗ ನಾವು ಸೋರೆಕಾಯಿ ಗ್ರೇವಿ ಮಾಡಿದ್ದೆ ಒಂದು ಸರಿ, ಭಾರಿ ಮಸ್ತಾಯ್ತು. ಅದೇ ಥರನ ಇದ್ರ ಗ್ರೇವಿ ಮಾಡ್ಬೇಕಂತೇಳಿ ತೊಗೊಂಡೀನಿ. ನೋಡೋಣ ಏನೇನು ಮಾಡ್ತೀನಿ ಅಂತೇಳಿ. ಯಾಕಂದ್ರೆ ನಾವು ಇವತ್ತು ಅಂದ್ಕೊಂಡಿದ್ದು ನಾಳೆ ಅಲ್ಲೇ ಚೇಂಜ್ ಇರ್ತೈತೆ ನಂದು. ಇಲ್ಲಿ ನೋಡ್ರಿ, ಬೆಕ್ಕಿನೂ ಹೆಜ್ಜೆ ಗುರುತು ನೋಡ್ರಿ, ಬೆಕ್ಕು ಬಂದೋಗೈತಿ. ಸ್ವಲ್ಪ ಈ ಕಿಟಕಿ ಮರ್ತು ಏನಾದರೂ ಕುತ್ಕೊಂಡಿದ್ನೆ ಅಂದ್ರೆ ಓಪನ್ ಮಾಡಿಟ್ಟು ಬಂದೇ ಬಿಟ್ಟಿರ್ತೈತಿ.
ಅಣ್ಣ ಪೆನ್ನ ಬಿಟ್ಟು ಬಿಡು.
ವರ್ಷ ಬೇಕಾದ್ರೆ ಅದನ್ನ ಪೂರ್ತಿ. ಈಗ ಬರೀ ಸಂಜೆ ಕೆಲಸ ಚಾಲು ಮಾಡ್ಕೊಳ್ಳೋಣ. ಅಡುಗೆ ಮನೆ ಲೈಟ್ ಒಂದೇ ಹಾಕ್ತೀನಿ, ಇದಲ್ಲ ಇದು ಜಾಸ್ತಿ ಹಾಕೋದೇ ಇಲ್ಲ ನಾನು, ಅದು ಒಂದಿಷ್ಟು ಹೋಗ್ಬಿಟ್ಟೈತಿ, ಹಾಗಾಗಿ ಹಾಕೋದೇ ಬಿಟ್ಬಿಟ್ಟೀನಿ.
ಎತ್ತೋ ಪಾಪಿ, ಎತ್ತೋ ಪಾಪಿ.
ಏನಿಂದ ಆಟ ನಿನ್ನೆ ಓಟ್ಸ್ ಬಂದು ಬಾಕ್ಸ್ನ್ಯಾಗ ಈ ಒಂದು ಆಟ ರೀ ತನ್ಮಯಿಂದ ಎಷ್ಟು ಗಟ್ಟಿ ಇರ್ತಾವೆ ಬಾಕ್ಸ್, ಏನಾದರೂ ಮಾಡ್ಕೋಬೋದು ಯೂಸ್.
ಹೊಲಸ್ಕೊಲೆ.
ಅವ್ರು ಆಟ ಆಡಕ್ಕೆ ತೊಗೊಂಬಿಡ್ತಾರೆ, ಒಂದು ಆಡಿ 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 ಮುರಿದು ಹೋಗಿಬಿಡ್ತಾರೆ ಒಂದು ದಿವ್ಸ.
ನನ್ನ ಬವ್ವ ಬಂತ. ಬವ್ವ
ನಿಮ್ಗೊಂದು ಇದನ್ನು ತೋರಿಸ್ತೀನಿ ತಡ್ರಿ, ನಮ್ಮ ಮನೆ ಮುಂದೆ ಏನೇನಾಗೈತೆ ಅಂತೇಳಿ
ಅಲ್ಲಿ ಏ ಬವ್ವ ಬಂತು, ಬಾ ಬಾನಿ ಬಾನಿ ತೂ.
ಆಮೇಲೆ ತೋರಿಸ್ತೀನಿ. ಬೇಡ ಕಂದ, ಎದ್ದೇಳು, ಬಡ ಬಡ ಕಸ ಅಂತೀನಿ.
ಏ ಭೂಮಿ
ಈಗ ನೋಡ್ರಿ ಟೈಮು 8:35 ಏನೆಲ್ಲ ತೆಗೈತಿ. ಈಗ ರಾತ್ರಿ ಊಟಕ್ಕೆ ಮುದ್ದೆ ತಂಬಳಿ ಮಾಡೀನಿ ರೀ ನಾನು. ಟಾರ್ಚಸ್ ಸೂಪರ್ ಐತಿ. ಸಣ್ಣ ಸಣ್ಣ ಉಂಡೆ ಮಾಡೀನಿ, ಅವ್ರಿಗೆ ಸಣ್ಣ ಸಣ್ಣ ಬೇಕಂದ್ರೆ. ಹಾಗಾಗಿ ಇದು ಹಸಿ ತಂಬಳಿ ಅಂತಾರೆ, ಶೇಂಗಾ ಕಾಳಲ್ಲಿ ಮಾಡಿದ್ದು. ನಮ್ಮ ತನು ಇವತ್ತು ಮಧ್ಯಾಹ್ನ ಸರಿ ಊಟ ಮಾಡಿಲ್ಲ, ಮಧ್ಯಾಹ್ನ ಕೇಳಿದ ಅವ ಮುದ್ದೆ ಮಾಡಲಿಲ್ಲ ನಾನು. ಹಾಗಾಗಿ ಬೇಗ ಹಸ್ಕೊಂಡಾನ ಅಂತೇಳಿ ಬೇಗ ಮಾಡಿ ಊಟ ಮಾಡ್ಸಕತ್ತೀನಿ. ಸೂಪರ್ ಐತಿ ಇದು ಮುದ್ದೆ ತಂಬಳಿ ಮಾತ್ರ, ಸಖತ್ತಾಗೈತೆ.
ಮಮ್ಮಿ ನಾನೇನು ಅಂತ ತಿಂದಿಲ್ಲ.
ತಿನ್ನಪ್ಪಾಜಿ ನೀನು. ಇಷ್ಟ ಮಾಡೀನಿ ರೀ, ಜಾಸ್ತಿ ಮಾಡಿದ್ರೆ ವೇಸ್ಟ್ ಆಗತ್ತೆ ನಮ್ಮ ಮನ್ಯಾಗ ಮುದ್ದೆ, ಹಾಗಾಗಿ ಇಷ್ಟ ಮಾಡೀನಿ.
ಪಪ್ಪ
ಪಪ್ಪಾಗೆ ಇದನ್ನು ತೆಗೆದಿಡ್ತೀನಿ. ಆರಿನ ತಿನ್ನಂಗೆ ಆಲ್ಕಂದ, ಬಿಸಿ ಇದ್ದಾಗ ತಿನ್ನಬೇಕು.
ಚಾಲೆಂಜಾ?
ಚಾಲೆಂಜಾ?
ಸೂಪರ್
ಸೂಪರ್ ಐತೆ. ಸಾಕು ಬಿಡು ಸುಂದ್ರಿ, ಜಗಳ ಮಾಡಿ ಮಾಡಿ ಮಾಡ್ಸೋಣ ನೋಡ್ರಿ ಇವತ್ತು ಪಡ್ ಇದನ್ನು ನಿಲ್ಲದೇ ಇಲ್ಲ ಇವತ್ತದು.
ನೋಡಿದೆ ಓದ್ತೀನಿಲ್ಲ ಇಲ್ಲ.
ಜಗಳ ಮಾಡಿ ಮಾಡಿ ಮುದ್ದೆ ಮಾಡ್ಸ್ಕೊಂಡು ತಿನ್ನಾಕತ್ತೆ. ಹೇ ಸುಮ್ಮ ತಿನ್ನು, ಹಂಗೆ ಮಾಡ್ಬಾರ್ದು. ಅಮ್ಮು ಅಲ್ಲ ಅದು ಜೇಜಿ,
ಅಮೂಲ
ಅದಕ್ಕೆ ಗೌರವ ಕೊಟ್ಟು ತಿನ್ನಬೇಕು.
ಅಮ್ಮು ಅಂದ್ರೆ ತಿಂಡಿ ತಿಂಡಿ ಮಾಡಿ ತಿನ್ನಬೇಕು.
ನೋಡ್ರಿ ಫಸ್ಟ್ ತುತ್ತು ಹಿಂಗತ್ತೆ ನಮಸ್ಕಾರ ಮಾಡಿ ತಿನ್ಬೇಕಂತ.
ನಾನೇ ಫಸ್ಟ್ನೇ ತಿಂತೀನಿ.
ಈ ಕೂಸಿಗೆ ಅಭ್ಯಾಸ ಐತ್ರಿ ಇದು, ಯಾವಾಗಲೂ ನಾನು ನೋಡಿ ನೋಡಿ ಕಲ್ತೈತಿ.
ನಾ ಮಾಡೇ ಇಲ್ಲ ಒಂದು ದಿವಸ.
ಯಾಕ?
ಇವಾಗ ಮಾಡಿ
ಹೌದನ್ನು?
ನೆನಪಾದಾಗಷ್ಟೇ ಮಾಡ್ತೀನಿ.
ಕಂದವಾಳ. ಸ್ನೇಹಿತರೆ ನೋಡಿರಿ, ಊಟ ಎಲ್ಲ ಆಯಿತು. ಇವ್ರು ಇವತ್ತು ಲೇಟಾಗಿ ಬಂದರು. ಅಂಗಡಿ ಗದ್ದಲೈತಿ, ಚಳಿಗಾಲ ಅಲ್ಲ, ಗಿರಾಕಿ ಇದ್ದ ಇರ್ತೈತೆ ಅಂತೇಳಿ ತನ್ನ ಮನೆಗೆ ಊಟ ಮಾಡಿಸಿ ಬೇಗ ಮುಗಿಸಿದ್ವಿ ಇವತ್ತು ಅವರಿಗೆ. 9:30 10 ಮಲ್ಕೊಂಡ್ರು. ಮತ್ತು ನಿನ್ನೆ ಮೊನ್ನೆ ವಿಡಿಯೋ ಎಲ್ಲ ನೋಡಿ ನೀವು ನಿಜ ಹೇಳ್ತೀನಿ, ಸಿಕ್ಕಾಪಟ್ಟೆ ಅಂದ್ರೆ thank you, thank you so much ನಿಮಗೆಲ್ಲ. ಎಲ್ಲ ರೀತಿಯಿಂದಲೂ ನಿಮ್ಮ ನಿಮ್ಮ ಅನುಭವ ಎಲ್ಲ ಶೇರ್ ಮಾಡ್ಕೊಂಡ್ರೆ ನಮ್ಮ ಜೊತೆಗೆ. ಅದು ಭಾಳ ಅಂದ್ರೆ ಭಾಳ ಉಪಯೋಗ ಆಯ್ತು ನಮಗೆ. ಯಾಕಂದ್ರೆ ನಾವು ನಿಜ ಒಂದೇ ಒಂದೇ ವೇ ಒಳಗೆ ಯೋಚನೆ ಮಾಡ್ತಿದ್ವಿ ನಾವು. ನೀವು ಹೇಳ್ದಂಗೆ ಎಷ್ಟೆಲ್ಲ ಥರ ಥರ ನಿಮ್ಮ ಅನಿಸಿಕೆನ ಹೇಳ್ಕೊಂಡ್ರಲ್ಲ ಪ್ರತಿಯೊಂದನ್ನು. ಎಕ್ಸಾಂಪಲ್ ಹೇಳ್ಬಿಡ್ತೀನಿ, ಏನಾದ್ರು ಆ ಥರ ಏನು ಇರೋಕ್ಕಿಲ್ಲ ರೀ. ಯಾಕಂದ್ರೆ ಈಗಿನ ಕಾಲನೇ ಬೇರೆ. ನಿಮ್ಗೆ ಆಗದೆ ಇರೋರು, ನಿಮ್ಮ ಕಂಡ್ರೆ ಹೊಟ್ಟೆ ಉರಿ ಪಡೋರು. ಈಗ ನಡುವೆ ನಾನು ಒಂದೆರಡು ವೀಡಿಯೋನ ತೋರಿಸಿದ್ದೆ ನಿಮ್ಗೆ, ಹಣ್ಣು ನಿಂಬೆಹಣ್ಣು ಮಾಡಿಸಿದ್ದು ಅದೆಲ್ಲ ನೋಡ್ಕೊತ ಇದ್ದವರು ಅನಿಸಿಕೆಗೆಲ್ಲ ಹೇಳ್ಯಾರ. ಆ ಥರ ಎಲ್ಲ ಮಾಡಿಸ್ದಾಗ ಅದರ ಎಫೆಕ್ಟ್ ಈ ಥರ ಆಕ್ಕಿರ್ತೈತೆ ನಿಮ್ಗೆ, ಅದು ಇರಬೇಕು. ನಿಮ್ಗೆ ಗೊತ್ತಿರೋಲ್ಲ ದೇವ್ರಿಗೆಲ್ಲ ಹೇಳಿರಿ, ಆ ಥರ ನಡ್ಕೋರಿ ಅಂತ ಹೇಳಿರಿ. ಒಂದಿಷ್ಟು ಜನ ನಿಮ್ಗೆ ಆಗದೆ ಇರೋರು ಮಾಡ್ತಿರ್ಬೇಕು, ನಿಮಗೆ ಎದುರ್ಸಕ್ಕೆ, ಅಲ್ಲಿಂದ ಓಡ್ಸಕ್ಕೆ ಮಾಡಾಕತ್ಯಾರ ಅಂತ ಅನ್ನಿಸ್ತೈತಿ, ಮನೆಯಿಂದ ಓಡ್ಸಕ್ಕೆ ಮಾಡಾಕತ್ತಾರ ಅಂತ ಅನ್ನಿಸ್ತೈತಿ.
ಅಂತ ಎಲ್ಲ ಈ ಥರ ಎಲ್ಲ ಕಮೆಂಟ್ ಮಾಡ್ಯಾರಿ. ನಾವು ಅವತ್ತು ಆದಾಗಿಂದನೇ ಹಿಡಿದು ಇವರಿಗೆ ಇವ್ರ ಕೆಲಸ ಅದೇ ನಡ್ದೈತಿ. ಏನೇನು ಮಾಡ್ಕೊಂಡ್ರಿ
ಸೂಕ್ಷ್ಮ ಗಮನಿಸಿದಾಗ
ಅವ್ರ ಫ್ರೆಂಡು ಅವ್ರಿಗೆ ನಮ್ಗೆ ಹಿತೈಷಿ ಅಂತ ಅನ್ಸ್ಕೊಂಡವ್ರು ಒಂದಿಬ್ಬರು ಅದಾರ ಇಲ್ಲಿ ಅಷ್ಟೆ. ಅವ್ರ ಜೊತೆ ಮಾತಾಡಿದಾಗ ಅವ್ರೂ ಅದೇ ನಿಮ್ಮ ರೀತಿನ ನೀವೇನು ಹೇಳಿರಲ್ಲ ಅದನ್ನು ಹೇಳ್ಯಾರ.
ಎಲ್ಲರೂ ಅದನ್ನ ಹೇಳಿದ್ರು, ಈ ಥರ ಆಗತೈತೆ ಅಂತಂದ್ರೆ ಆ ಥರ ಏನಾದರೂ ದೈವಶಕ್ತಿ ಅಥವಾ ದುಷ್ಟಶಕ್ತಿ, ದೆವ್ವನೇ ಇರಲಿ ದೇವರೇ ಇರಲಿ, ಅವು ನಡ್ಬರ್ಕ್ ಹಿಂಗೆಲ್ಲ ಇರೋಂಗಿಲ್ಲ. ಅಮಾವಾಸ್ಯೆ ಹುಣ್ಣಿಮೆಯೊಳಗಾದ್ರೆ 100% ಇರ್ತೈತಿ. ಇದು ಹುಳ ಇರಬೇಕು, ಒಂದು ಹುಳ ಇರ್ಬೇಕಂದ್ರೆ ಕರೆಂಟ್ ಹೋಗಿರ್ತೈತೆ ರೀ. ಆಮೇಲೆ ನಾಯಿ ಬೊಗಳ್ತಿರ್ತಾರೆ, ಆ ಹುಳ ಒದರ್ಲಿ ಒಪ್ಕೋತೀನಿ, ನಾಯಿ ಬೊಗಳ್ತಾವಲ್ಲ, ಹಾಗಾಗಿ ಯಾರು ಬೇಕಂದವರು ಓಡಿಸ್ಬೇಕಂದ್ರೆ ಹಿಂಗೆ ಮಾಡಾಕತ್ತಾರೆ. ಅದು ನನಗೆ ಇವತ್ತಿನ ವಿಡಿಯೋ ಒಳಗಲ್ಲ, ನಿನ್ನೆ ಒಳಗೆ,
ಇವತ್ತು ಜಾಸ್ತಿ ಅವೇ ಬಂದವು.
ಇವತ್ತಿನ ಒಳಗೆ ನಿನ್ನೆ ಹಾಕಿರೋವಾಗ. ಸೊ ನಮ್ಮ ಮೊನ್ನೆ ಆಗಿದ್ದ ವಿಡಿಯೋ ಒಳಗೆ ಎಲ್ಲರೂ ಹುಳ ಹುಳ ಅಂತ ಹೇಳಿರಿ, ಹುಳನ ಆ ಥರ ಇರುತ್ತೆ ರೀ, ಹೊಲದಾಗೆಲ್ಲ ಇರ್ತಾವಂತೆ. ನೀನು ಹೇಳು ನಂಗೆ ಬೇರೆ ಸರ್.
ಆದ್ರೆ ಇವತ್ತಿನ ವಿಡಿಯೋದಾಗ ಎಲ್ಲರೂ ನಿಮ್ಗೆ ಆಗದಿರೋರ ಮಾಡ್ತಿರ್ಬೇಕು, ನಿಮ್ಗೆ ಹೆದರ್ಸಾಕಂತ ಎಲ್ಲ ಅದೇ ಹೇಳಿರಿ. ಅದು ನಿಜ ಹೇಳ್ಬೇಕಂದ್ರೆ ನೀವು ಹೇಳ್ದಂಗೆ ಖರೇನ ಆಗೈತೆ ರೀ. ಅದು ಅದೇ ಥರ ನಡೆದೈತಿ. ಆದ್ರೆ ನಮಗದು ಇವರೇ ಅಂತೇಳಿ ಪರ್ಟಿಕ್ಯುಲರ್ ಸಿಗ್ತಿಲ್ಲ. ಅದೇನಾದರೂ ಅವರು ಏನಾದರೂ ಸಿಗಬೇಕು, ಸಾಕ್ಷಿ ಸಮೇತ ಏನಾದರೂ ಸಿಕ್ಕರೆ ಮಾತ್ರ ಒಂದು ಸರಿಯಾಗಿ ಗತಿನ ಕಾಣಿಸ್ತೀವಿ. ಅಂದ್ರೆ ಅವ್ರಿಗೆ ಆದರೂ ಲೂಸ್ ಅಂತ ಹೆಂಗೆ ಅನ್ಸುತ್ತೆ ಗೊತ್ತ್ರಿ, ನಾವು ಇಬ್ಬರೇ ಇರ್ತೀವಿ, ಮನ್ಯಾಗ ಇವರು ಅಂಗಡಿ ಇರ್ತಾರೆ, ನಾ ಇಲ್ಲಿ ಮನ್ಯಾಗ ಒಬ್ಬಾಕೆ ಇರ್ತೀನಿ. ಈ ಥರ ನೋಡಿದ್ರೆ ಜನಗಳು ಹೆಂಗಾದರೂ ಏನಾದರೂ ಮಾಡ್ಬೋದು, ಅಂದರೆ ಹೆದರ್ಸ್ಬೋದು, ಅಂಜಿಸ್ಬೋದು. ಹಿಂಗೆ 108 ಯೋಚನೆ ಹಾಕ್ತಿರ್ತಾರೆ, ಅವ್ರಿಗೆ ಈಸಿ ಅನ್ನಿಸ್ತೈತೆ ಅದೆಲ್ಲ. ಆ ರೀತಿ ಅಂದ್ಕೊಂಡು ಮಾಡಾಕತ್ತಾರ ಅಂತ ನಮ್ಗೆ ಅನ್ಸೈತಿ. ಆದ್ರೆ ಅದು ಪಕ್ಕ ಇವರೇ ಅಂತ ನಮ್ಗೆ ಅದು ಕನ್ಫರ್ಮ್ ಆಗವಲ್ದು. ಆದ್ರೆ ನೀವು ಹೇಳ್ದಂಗೆ ಅದು ಯಾರೋ ಮಾಡ್ತಿರೋದಂತೂ ಖರೆ ಐತಿ. ಅಂದ್ರೆ ನಮ್ಮ ಸುತ್ತಮುತ್ತಿನ ಜನನೇ ಆಗದೆ ಇರೋರು, ಸುತ್ತಮುತ್ತ ಆಗದೆ ಇರೋರು.
ಹಾಂ, ನಾವು ಅಂಥದ್ದು ಕೈಲಿ ನಾನು ಅಷ್ಟೇನು ಭಯ ಪಡೋಂಗಿಲ್ಲ ರೀ, ಎಲ್ಲಾದ್ರೂ ನಂಗೆ ಧೈರ್ಯ ಐತಿ ಹೊರಗಡೆ ರಾತ್ರಿ ಅಡ್ಡಾಡೋಕ್ಕೆಲ್ಲ. ಅಂದ್ರೆ ನನಗೆ ಒಂದು ಸಡನ್ನಾಗಿ ಇವಳು ಅದು ವಿಡಿಯೋ ಒಳಗೆ ಹಾಕಿದ್ದ ಒಂದು, ಆಮೇಲೆ ಅದನ್ನು ಸೌಂಡ್ ಕೇಳಿಸ್ಕೊಂಡಾಗ ವಿಚಿತ್ರ ವಿಚಿತ್ರ ಏನೋ ಆಗಿ ಹೋಗೈತಿ. ನೋಡೋಣ ರೀ ಏನಾಕೈತಿ ಮುಂದೆ.
ನಿಜ ರೀ. ನನಗೆ ಅವತ್ತು ಫಸ್ಟ್ನೇ ದಿವ್ಸ ನಾನು ನಿಜ ಭಾಳ ಹೆದ್ರ್ಕೊಂಡಿದ್ದೆ. ನೀವೆಲ್ಲ ಆ ಥರ ಎಲ್ಲ ಕಮೆಂಟ್ ಹಾಕಿಂದ ಇರ್ಬೋದಲ್ಲ ನೀನೇನು ಅಂಥೇಳಿ ನಾನು ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿದ್ರೆ ನನಗೆ ಈಗ ಆ ಥರ ಎಲ್ಲ ಎಷ್ಟೋ ಭಯ ಇತ್ತು, ಎಷ್ಟೋ ಹಲವಾರು ಅನ್ಸಕತ್ತೈತಿ. ಆರಾಮಾಗಿ ಇರಾಕತ್ತೀನಿ ಮನ್ಯಾಗ. ಮಾಮೂಲಿ ಇಷ್ಟು ದಿವ್ಸ ಹೆಂಗಿದ್ನಿ ಹಂಗೆ ಅದೀನಿ ಇವತ್ತಂತೂ.
ಆದರೆ 2 ದಿನ ನಿನ್ನೆ ಮೊನ್ನೆ ಅಂಜಿದ್ಲು ರೀ ಈಕಿ. ಸ್ವಲ್ಪ ಆಮೇಲೆ ನಮ್ಗೆ ನಮ್ಮ ಫ್ರೆಂಡ್ಸ್ ಎಲ್ಲ ಕ್ಲಾರಿಟಿ ಕೊಟ್ಟಾಗ ಈಗ ಸರಿ ಆಯ್ತು, ಅವಳಿಗೆ ಒಂದು ಧೈರ್ಯ ಬಂತು, ಇದು ಯಾರೋ ಬೇಗ ಅಂತ ಮಾಡಾಕತ್ತಾರ.
ಅದು ಪಕ್ಕ ನೀವು ಹೇಳ್ದಂಗೆ ಹಂಗೆ ಆಗಿದ್ರೆ ಅದು ನಾವು ಎಲ್ಲ ರೀತಿಯಿಂದ ಯೋಚನೆ ಮಾಡಿದ್ವಿ. ನೀವು ಹೇಳಿದ್ದು ಖರೇನ. ನೋಡೋಣ, ಸಿಗ್ಬೇಕು ಅದಕ್ಕೆ ಅಷ್ಟೇ ಕೈಗೆ.
ನಮಗೆಲ್ಲ ಸಜೆಷನ್ಗಿಂತ ನಿಮ್ಮ ಸಜೆಷನ್ ಭಾಳ ಇದ್ದವ್ರೆ. ನಾವು ಅಂದ್ಕೊಂಡಿರಲ್ಲ. ನಾನು ಎಷ್ಟು ಫಸ್ಟ್ನೇ ದಿನ ನನಗಿಂತ ಇವಳ ಮೇಲೆ ಜಾಸ್ತಿ ಇವಳು ಎಷ್ಟು ಭಯ ಪಟ್ಕೊಂತಾಳೆ, ಯಾಕಂದ್ರೆ ಒಬ್ಬಳೇ ಇರೋಕಲ್ರಿ. ನಿಮ್ಮ ಕಮೆಂಟ್ಗಳು ನಿಮ್ಮ ಅನುಭವಗಳನ್ನ ಎಷ್ಟು ಚಂದ ಹೇಳಿರಿ, ಎಲ್ಲ ರೀತಿಯಿಂದನೂ ಕಮೆಂಟ್ ಹಾಕಿರಿ. ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತೆ ರೀ. ಎಲ್ಲ ಇರ್ತೀರಿ ಬಾಜು ಗೊತ್ತಿದ್ದವರು, ನಮ್ಮ ರಿಲೇಷನ್ ಅಂತ ಇದ್ದವರು ಕೂಡ ಎಷ್ಟು ಧೈರ್ಯ ಕೊಡೋಂಗಿಲ್ಲ, ನೀವು ಭಾಳ ಅಂದ್ರೆ ಭಾಳ ಧೈರ್ಯ ಕೊಡ್ತೀರಿ. ನನಗಂತೂ ಭಾಳ ಖುಷಿ ಆಗೈತೆ ರೀ.
ಹಾಗಾಗಿ ನಾನು ಯೂಟ್ಯೂಬ್ನ ಫ್ಯಾಮ್ಲಿ ಅಂತ ಅನ್ನೋದು ಪ್ರತಿ ಸಲ ಹೇಳ್ತೀನಿ. ಇದಕ್ಕೆ ನಾನು ಎಂತೆಂಥ ನಿಜವಾಗಿ ನಮ್ಗೆ ಹುಡ್ಕೊಂಡು ಬರ್ತಾವೆ ಅನ್ಸುತ್ತೆ ಈ ಥರ ಎಲ್ಲ ಕಷ್ಟಗಳು. ಒಂದು ತಗೋತ್ಲೆ ಒಂದು ಹಾಕಿರ್ತಾವೆ. ಎಲ್ಲ ಟೈಮ್ನಾಗೂ ನೀವು ನಿಮ್ಮದೊಂದು ಟೈಮ್ ತೊಗೊಂಡು ಒಂದು ಒಳ್ಳೆ ರೀತಿಯಿಂದ ಕಮೆಂಟ್ ಹಾಕಿ ಧೈರ್ಯ ಹೇಳ್ತೀರಿ, ಸಲಹೆಗಳು ಕೊಡ್ತೀರಿ, ಭಾಳ ಅಂದ್ರೆ ಭಾಳ ಖುಷಿ ಆಗುತ್ತೆ. ನಾನು ನಿಜವಾಗಿ ಇದೊಂದು ವಿಷಯದಾಗ ಭಾಳ ಭಾಳ ಅಂದ್ರೆ ಯೂಟ್ಯೂಬ್ನ ಭಾಳ ಇಷ್ಟಪಡ್ತೀನಿ. ಯೂಟ್ಯೂಬ್ ಮಾಡಿದ್ದಕ್ಕೆ ಸಾರ್ಥಕ ಅನ್ನಿಸ್ತೈತಿ ಅಲ್ರಿ ಇಂಥ ಟೈಮ್ನಾಗ.
ಹ್ಞೂ
ಆಮೇಲೆ ನಮ್ಮಂಥ ಒಂಟಿಗಳು ಇರ್ತೀವಲ್ಲ, ಹಿಂದೆ ಮುಂದೆ ಯಾರು ಇಲ್ದಿರಂಗೆ ನಮ್ಮಂಥವ್ರಿಗೆ ಮಾತ್ರ ನಂಗೆ ದೊಡ್ಡ ಆಸ್ತಿನ ನೀವೆಲ್ಲ.
ಸಾಕು, ನೀನು ಮಾತಾಡಬೇಕತ್ತೀನಿ ನನಗೆ.
ಅಷ್ಟು ಅಂದ್ರೆ ಅಷ್ಟು ಹೆಲ್ಪ್ ಆಕೈತ್ರಿ.
ಸರಿ, ಆಯ್ತು, ಮುಗಿಸಿಬಿಡು.
ಆದರೆ ಆದಷ್ಟು ಬೇಗ ಅದೇ ಅದ್ರ ಮೇಲೆನ ಇನ್ವೆಸ್ಟಿಗೇಷನ್ ಅಂತಾರಲ್ಲ ರೀ, ಒಂಥರ ಕೆಲಸ ಅದನ್ನೇ ನಡೆಸೀವಿ. ಸಿಗ್ಬೇಕಷ್ಟೆ. ಸಿಕ್ಕರೆ ಮಾತ್ರ ಗ್ಯಾರಂಟಿ ನಾವು ವಿಡಿಯೋ ಮಾಡಿ ಶೇರ್ ಮಾಡ್ಕೋತೀವಿ ರೀ, ಏನೇ ಎತ್ತ ಅಂತೇಳಿ. ಯಾಕ್ರಿ?
ಹ್ಞೂ.
ಆದರೆ ಇವ್ರು ಸ್ವಲ್ಪ ಮನೆ ಕಡೆ ಜಾಸ್ತಿ ಹಿಂಗೆ ಟೈಮ್ ಕೊಟ್ಟು ಏನಾರು ಮಾಡಿದ್ರೆ ಆಕ್ಕವು. ಆದ್ರೆ ಈ ಕಡೆ ದುಡಿಮೆ ನೋಡ್ಕೋಬೇಕಲ್ರಿ ನಾವು. ಹಾಗಾಗಿ ಸ್ವಲ್ಪ ಇಂಥವೆಲ್ಲ ಸ್ವಲ್ಪ ಲೇಟ್ ಲೇಟ್ ಆಕ್ಕವು ನಮಗೆಲ್ಲ ಗೊತ್ತಾಗಕ್ಕೆ. ನೋಡಿರಿ ನಿಮ್ಮ ಮುಖ ನೋಡಿರಿ, ಟೈಮ್ ಆಗೈತಿ. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ರೀ. ಬೇಗ ಭಾಳ ಲೆಂದಿ ಆಗೈತಿ ವಿಡಿಯೋ. Thanks for watching. ನಮಸ್ಕಾರ.